ನಮಸ್ಕಾರ ಎಲ್ಲರಿಗೂ. ನಾವು ನಿಮ್ಗೆ ಬಹಳಷ್ಟು ಸಲ ಬೇರೆ ಬೇರೆ ರೀತಿಯ ದೋಸೆಗಳನ್ನು ತೋರಿಸಿರ್ತೇವ್ರಿ. ಅಂಥದ ಇನ್ನೊಂದು ದೋಸೆ ಇವತ್ತಿನ ವಿಡಿಯೋದಾಗ ರೀ, ಬಹಳ ಆರೋಗ್ಯಕರವಾಗಿರುವಂತಹ, ಬಿಸಿಲದಿಂದಾಗ ತಂಪನಿಸುವಂತಹ ಸೌತೆಕಾಯಿ ದೋಸೆಯನ್ನು ಇವತ್ತಿನ ವಿಡಿಯೋದಾಗ ರೀ ನಿಮಗೆ ಅತಿ ಸುಲಭವಾಗಿ ತೋರಿಸ್ಕೊಡ್ತೀವಿ. ಯಾವುದೇ ರೀತಿ ಅಕ್ಕಿ ಗಿಕ್ಕಿ ಏನು ನೆನೆ ಹಾಕೋದು ಬೇಕಾಗಿಲ್ಲ. ಅತಿ ಮಸ್ತಾಗಿ ಇನ್ಸ್ಟಂಟಾಗಿ ಮಾಡುವಂತಹ ದೋಸೆ ಇವತ್ತಿನ ವಿಡಿಯೋದಾಗ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಮೊದಲಿಗೆ ನಾವಿಲ್ಲಿ ಒಂದು 2 ಸೌತೆಕಾಯಿಯನ್ನು ತೊಗೊಂಡಿದ್ದೇವೆ. ಸೌತೆಕಾಯಿ ನೀವು ಜವಾರಿ ಸೌತೆಕಾಯಿ ಇದ್ರೂ ತೊಗೊಂಡ್ರಿ ನಡಿತೈತ್ರಿ. ಆಮೇಲೆ ಅದರ ಹಿಂದ ಮುಂದೆ ಅಂದ್ರೆ ತುಂಬ ಅದು ಎಲ್ಲ ನಾವು ಕಟ್ ಮಾಡಿ ತಗೊಂಬಿಟ್ಟು ಆಮೇಲೆ ಅದನ್ನು ತುರಿದು ನಾವು ತೊಗೊಳ್ಬೇಕಾಕೈತ್ರಿ. ಸೌತೆಕಾಯಿ ನೀವು ತೊಗೊಳ್ಳುವಾಗ ಫಸ್ಟಿಗೆ ಒಂದು ಸ್ವಲ್ಪ ಅದನ್ನು ತಿಂದು ನೋಡ್ರಿ. ಯಾಕಂತಂದ್ರೆ ಒಂದೊಂದು ಸೌತೆಕಾಯಿ ಏನಿರ್ತಾವ್ರಿ, ಕೈ ಇರ್ತಾವ್ರಿ. ಆ ಕೈ ಇದ್ದಿದ್ದು ಹಾಕಬಾರ್ದು, ಚಲೋ ಅಂತವ ಒಂದು 2 ಸೌತೆಕಾಯಿಯನ್ನು ನಾವಿಲ್ಲಿ ತುರಿದ ತೊಗೊಳತ್ತಿದ್ದೀವಿ ರೀ. ತೀತ್ರಿ ಒಂದು ಸ್ವಲ್ಪ ತೊಗೊಳಕ್ಕಿಂತ ಮೊದಲ ಒಂದ್ಸಲ ವಾಶ್ ಮಾಡಿ ಆಮೇಲೆ ಅದನ್ನು ತುರಿದು ತೊಗೊಂಡ್ಬಿಡ್ರಿ. ಇನ್ನು ಅದನ್ನೇನು ಮಾಡಿರಿ, ಅದರ ನೀರು ಸಮೇತನ ಆ ಮಿಕ್ಸರ್ ಜಾರ್ದಾಗ ಈ ತುರಿದಂತಹ ಸೌತೆಕಾಯಿಯನ್ನು ಹಾಕಿರಿ. ಅದಾದ ಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಎಳೆ ಕಡ್ಡಿ ಸಮೇತನ ನೀವು ಹಾಕಿರಿ. ಅದಾದ ನಂತರ ಅದಕ್ಕೆ ಒಂದು 2ರಿಂದ 4 ಹಸಿಮೆಣಸಿನ್ಕಾಯಿ ಹಂಗೆ ಸ್ವಲ್ಪ ಜೀರಿಗೆಯನ್ನು ನಾವಿಲ್ಲಿ ಹಾಕೋಣ. ಅದಾದ ನಂತರ ಚಿರೋಟಿ ರವಾನ ನಾವಿಲ್ಲಿ 1.5 ಕಪ್ಪಷ್ಟು ತೊಗೊಂಡಿದ್ದೇವೆ ರೀ. ಈ 1.5 ಕಪ್ಪಷ್ಟು ಚಿರೋಟಿ ರವಾನ ನಾವಿಲ್ಲಿ ಮಿಕ್ಸರ್ ಜಾರ್ದಾಗ ಹಾಕೋಣ. ಹಾಕಿ ಇದನ್ನೇನು ಮಾಡೋಣಪ್ಪ ಅಂತಂದ್ರೆ ನಾವು ರುಬ್ಬಬೇಕ್ರಿ. ಅದಕ್ಕಿಂತ ಮೊದಲು ಎಷ್ಟು ಬೇಕೋ ನೋಡಿ ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಅದ್ರ ಜೊತೆ ಸ್ವಲ್ಪ ಸಕ್ಕರೆಯನ್ನು ನಾವಿಲ್ಲಿ ಸೇರಿಸೋಣ. ಇಷ್ಟಾದ ಮೇಲೆ ಅದನ್ನು ಕ್ಲೋಸ್ ಮಾಡಿರಿ, ಗರ್ರ ಅನ್ಸಕ್ಕೆ ಸ್ಟಾರ್ಟ್ ಮಾಡಿ. ನೀವು ಮೊದಲು ನೀರು ಹಾಕಿನೂ ಮಾಡ್ಬೋದು. ಆಮೇಲೆ ಹೆಂಗಿದ್ರು ಸೌತೆಕಾಯ್ದಾಗ ನೀರು ಇರ್ತೈತೆ, ಫಸ್ಟಿಗೆ ಎಟ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಎಟ್ಟಬೇಕು ನೋಡಿ, ಅಷ್ಟು ಹಾಕಿರೋ ಬಿಡು ನಡಿತೈತಿ. ಫಸ್ಟಿಗೆ ಒಂದು ಸ್ವಲ್ಪ ಹಾಕ್ರಿ, ಆಮೇಲೆ ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಹಾಕಿ ಅದನ್ನು ಒಂದು ಈಟ್ ಮಿಕ್ಸ್ ಮಾಡಿದಂಗೆ ಮಾಡಿ ರುಬ್ಬಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ಗರ್ರ ಅನ್ಬೇಕ್ರಿ. ಅಟ್ಟು ಚಲೋ ತಂಗಿ ನೀವು ಈ ಒಂದು ಹಿಟ್ಟನ್ನು ರುಬ್ಕೊಂಡು ಬರ್ಬೇಕ್ರಿ. ಅಂದ್ರೆ ರವೆ ಮತ್ತು ಸೌತೆಕಾಯಿ ಪೂರ್ತಿ ಮಿಕ್ಸ್ ಆಗಿ ಸಣ್ಣ ಆಗ್ಬೇಕು ನೋಡ್ರಿ, ಹಂಗೆ ನೀವು ರುಬ್ಕೊಂಡು ಬರ್ಬೇಕು. ಆಮೇಲೆ ಇದನ್ನು ರುಬ್ಬಿ ತಂದಾದ್ಮೇಲೆ ನೆನೆಸ್ಬೇಕನ್ರಿ ಅಂಥೇಳಿ ನೀವು ಕೇಳಿದ್ರೆ ಇಲ್ಲ, ಇನ್ಸ್ಟಂಟಾಗಿ ಮಾಡುವಂಥ ದೋಸೆ ನೆನೆಸು ಗಿಣಸು ಏನು ಅವಶ್ಯಕತೆ ಇಲ್ಲರಿ. ಅದನ್ನು ಒಂದು ಪಾತ್ರದ ಹಾಕಿ ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕಿ ಅಲುಗಾಡಿಸಿ ಆಮೇಲೆ ಇದ್ರ ಜೊತೆ ಮಿಕ್ಸ್ ಮಾಡಿಬಿಟ್ರಿ ಅಂತಂದ್ರೆ ಮುಗಿದೋಗ್ತೈತಿ. ಇದನ್ನು ನೀವು ಮುಂಜಾನೆ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಭಾಳ ಮಸ್ತಾಗಿನೂ ಮಾಡ್ಬೋದು ರೀ ಈಸಿಯಾಗಿ. ಇಲ್ಲ ಮಧ್ಯಾಹ್ನ ಮಾಡ್ತಂತಂದ್ರೆ ಅವಾಗೂ ಮಾಡ್ಬೋದು. ಯಾಕಂತಂದ್ರೆ ಬಿಸಿಲು ದಿನದಾಗ ಸ್ವಲ್ಪ ತಂಪಂದು ಮಧ್ಯಾಹ್ನ ಚಲೋ ಅನಿಸ್ತೈತೆ ರೀ. ಅದಕ್ಕೆ ನೀವು ಅವಾಗೂ ಈ ಸೌತೆಕಾಯಿಯಿಂದ ದೋಸೆಯನ್ನು ಮಾಡಬಹುದು ರೀ. ಈಗ ನೋಡಿ, ತವಾ ಚಲೋ ತಂಗಿ ಕಾಯಕಿಟ್ಟಿರ್ತೈತಿ, ನಾನ್ ಸ್ಟಿಕ್ ತವಾ ಐತಿ. ಆಮೇಲೆ ಅದಕ್ಕೆ ನೀರು ಒಜ್ಜಿ ಒರೆಸಿದಾದ ಮೇಲೆ ಅದರ ಮ್ಯಾಲೆ ನೀವು ದೋಸೆಯನ್ನು ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಹಿಟ್ಟು ಒಂದು ಸ್ವಲ್ಪ ಹಾಕಿ ರೌಂಡ್ ರೌಂಡ್ ತಿರ್ಗಾಡ್ಕೊತ ಹೋದ್ರಿ ಅಂತಂದ್ರೆ ದೋಸೆ ಚಂದಂಗೆ ಬರ್ತೈತಿ. ಆಮೇಲೆ ಅದಕ್ಕೆ ಸ್ವಲ್ಪ ನೀವು ಎಣ್ಣೆಯನ್ನು ಹಚ್ಚಿರಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಹನಿ ಹನಿ ಹಾಕಿ ಅದನ್ನು ಸವರಿಸಿ ಬಿಡ್ರಿ ಎಲ್ಲ ಕಡೆ, ಅದು ಬರಬ್ಬರಿಯಾಗಿ ಆಗ್ತತಿ. ಆಮೇಲೆ ದೋಸೆಯನ್ನು ನೀವು ಚಲೋ ತಂಗಿ ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಒಂದು ಸ್ವಲ್ಪ ಬೇಯಿಸಿದ್ರಿ ಅಂತಂದ್ರೆ ಅದು ಕ್ರಿಸ್ಪಿಯಾಗಿ ಚಲೋ ತಂಗಿ ಬರ್ತೈತಿ ರೀ. ನಿಮಗೆ ಹಿಂಗಂದ್ರೆ ಹಿಂಗೆ ಒಂದೇ ರೀತಿ ಒಳಗೆ ಅತಿ ಸುಲಭವಾಗಿ ಮಾಡ್ಕೋಬೋದು. ಆ ತಾಣಗೆ ಬಂದ ತಾಣಗೆ ಸೈಡ್ ಈ ರೀತಿ ಬಿಡಕ್ಕೆ ಸ್ಟಾರ್ಟ್ ಆಗ್ತೈತಿ, ನೋಡ್ಬೋದು ನೀವು. ಹಂಗೆ ನೀವು ಬೇಯಿಸ್ಬೇಕು. ಆಮೇಲೆ ಇದನ್ನು ಸುತ್ತಿ ತೊಗೊಂಡ್ರಿ ಅಂತಂದ್ರೆ ಕ್ರಿಸ್ಪಿಯಾಗಿರುವಂತಹ ಭಾಳ ಮಸ್ತಾಗಿರುವಂತಹ ದೋಸೆ ರೆಡಿ ಆಕೈತ್ರಿ. ಇದು ನೀವು ಯಾವಾಗ ತಿನ್ನತ್ತಿರ್ತಿರಲ್ಲ ಅವಾಗನ ಡೈರೆಕ್ಟ್ ಕ್ರಿಸ್ಪಿಯಾಗಿ ಬರ್ತೈತಿ. ಆಮೇಲೆ ತಾದ್ರೆ ಅದು ಮತ್ತೆ ಮೆತ್ತಗೆ ಆಕೈತ್ರಿ, ಯಾಕಂದ್ರೆ ಸೌತೆಕಾಯಿ ದೋಸೆ ಐತ್ರಿ. ನೀವು ತಿನ್ನತ್ತಿದ್ರೆ ಅವಾಗ ದೋಸೆ ಹಾಕಿ ಬಿಸಿ ಬಿಸಿಯಾಗಿರುವಂಥ ಕ್ರಿಸ್ಪಿಯಾಗಿರುವಂಥ ದೋಸೆ ತಿನ್ಬೋದು. ತಿಳಿತಿರ್ಲ? ನೀವು ಯಾವಾಗ ತಿನ್ನತ್ತಿರ್ತೀರಿ ಅವಾಗನ ಹಾಕ್ರಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ದೋಸೆಯನ್ನು ನೋಡಾಕತ್ತೀವಿ ರೀ. ಸೇಮ್ ಅದೇ ರೀತಿನ ಹಾಕೋದು. ಹಾಕಿ ಬೇಯಿಸುವಾಗ ಅಷ್ಟೇ ರೀ, ಸ್ವಲ್ಪ ಅದನ್ನು ತವ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎತ್ತಿ ಬೇಯಿಸಿದ್ರಿ ಅಂತಂದ್ರೆ ಚಲೋ ತಂಗೆ, ಅಂದ್ರೆ ಎತ್ತಿ ಸರಿ ಸರಿಸಿ ಇಟ್ರಿ ಅಂತಂದ್ರೆ ಅದು ಕ್ರಿಸ್ಪಿಯಾಗಿ ಚಲೋ ತಂಗೆ ಬರ್ತೈತಿ. ಹಂಗೆ ಎಣ್ಣೆ ಸ್ವಲ್ಪ ನೋಡ್ಕೊಂಡು ಕಡಿಮೆನ ಹಾಕ್ರಿ. ಆಮೇಲೆ ಅದನ್ನ ಎಲ್ಲ ಕಡೆ ಸವರಿ ಬಿಡ್ರಿ. ಇಷ್ಟು ಮಾಡಿ ನೀವು ಈ ರೀತಿಯಾಗಿ ಸೌತೆಕಾಯಿ ದೋಸೆಯನ್ನು ಬರೋಬ್ಬರಿಯಾಗಿ ಬೇಯಿಸಬೇಕು. ಅಂದಾಗನ ಇನ್ಸ್ಟಂಟಾಗಿ ಕೇವಲ 10 ನಿಮಿಷದಾಗ ರೆಡಿ ಆಕೈತ್ರಿ. ಇದಕ್ಕೆ ಮೊಸರು ಗಿಸರು ಏನೂ ಸೇರ್ಸಂಗಿಲ್ಲ, ಆಮೇಲೆ ಸೋಡಾ ಗಿಡ ಏನೂ ಸೇರ್ಸಂಗಿಲ್ಲ, ಏನೂ ಬೇಕಾಗಿಲ್ಲ ರೀ. ಸಿಂಪಲ್ ಐತಿ, ಬರೇ ಎರಡು ಇಂಗ್ರೀಡಿಯೆಂಟಿಂದ ಭಾಳ ಮಸ್ತಾಗಿ ಮಾಡುವಂಥ ದೋಸೆ ರೀ. ಇನ್ನು ಸಾಫ್ಟ್ ಒಬ್ಬೊಬ್ರಿಗೆ ಏನಾಗ್ತೈತಿ, ಸಾಫ್ಟ್ ದೋಸೆನೇ ಬೇಕಾಗ್ತದೆ, ಅವರು ಕೂಡ ಮಾಡ್ಕೋಬೋದು ರೀ. ಕ್ರಿಸ್ಪಿಯಾಗಿ ಭಾಳ ತನ ಏನು ಬೇಯಕ್ಕೆ ಬಿಡಂಗಿಲ್ಲ. ಡೈರೆಕ್ಟ್ ಒಂದು ಇಟ್ಟು ಎಣ್ಣೆ ಹಚ್ಚಿ ಆಮೇಲೆ ತಿರುಗಿಸಿ ಎರಡು ಸೈಡ್ ಬೇಯಿಸಿ ನೀವು ತೆಗೆದ್ರಿ ಅಂತಂದ್ರೆ ಸಾಫ್ಟ್ ಆಗಿರುವಂತಹ ಮಸ್ತಾಗಿರುವಂತಹ ಈ ರೀತಿ ಹಸಿರು ಹಸಿರಾಗಿರುವಂತಹ ಈ ಸೌತೆಕಾಯಿ ದೋಸೆ ಮಸ್ತಾಗಿ ಬರ್ತಾವೆ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಟ್ರೈ ಮಾಡಿರಿ. ಹಂಗೆ ಇದ್ರ ಜೊತೆ ನೀವು ಚಟ್ನಿ, ಆಲೂಗಡ್ಡೆ ಪಲ್ಯನೂ ನೋಡೋದು ಮರ್ಯಾಕೆ ಹೋಗಬೇಡ್ರಿ. ಇದೇ ರೀತಿ ಬೇರೆ ಬೇರೆ ದೋಸೆ ರೆಸಿಪಿಗಳನ್ನ ನಮ್ಮ ಚಾನಲ್ದಾಗ ತೋರಿಸಿದ್ದೀವಿ, ಇನ್ಸ್ಟಂಟಾಗಿ ಮಾಡುವಂಥದ್ದು. ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.